ಜನ ಜನ ಜನ, ಎಲ್ ನೋಡಿದ್ರೂ ಜನ, ಜನವೋ ಜನ, ಕಣ್ಣಾಯಿಸಿದಷ್ಟು ದೂರವೂ ಜನ, ಜನಸಾಗರವೇ ಕಾಣ್ತಾ ಇತ್ತು. ಈ ಜನಸಾಗರ ನೋಡಿ ಇದ್ಯಾವುದೋ ಎಲೆಕ್ಷನ್ ಪ್ರಚಾರ ಇರಬೇಕು ಅಥವಾ ಯಾವುದಾದ್ರೂ ದೊಡ್ಡ ಜಾತ್ರೆ ಇರಬೇಕು ಅಂತ ಅನ್ಕೋಬೇಡಿ. ಇದು ಕಾಂಗ್ರೆಸ್ ನಾಯಕ ಹಾಗೂ ಹಾಲಿ ಪರಿಷತ್ ಸದಸ್ಯ PrakashHukkeri ಜನ್ಮದಿನದ ಸಂಭ್ರಮ. ಕರಾವಳಿಯ ಕಂಬಳ, ತಮಿಳುನಾಡಿನ ಜಲ್ಲಿಕಟ್ಟು ಮಾದರಿಯಲ್ಲಿ ಖಾಲಿ ಎತ್ತಿನ ಬಂಡಿ ಓಟದ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ karnataka ಹಾಗೂ maharashtra ದಿಂದ ಜನ ಭಾಗವಹಿಸಿದ್ರು. ಸ್ಪರ್ಧೆ ಆರಂಭವಾಗಿತ್ತು. ಜನನು ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ರು. ಆಗ್ಲೇ ನೋಡಿ, ನಡೆಯಬಾರದೊಂದು ಘಟನೆ ನಡೆದೋಯ್ತು. ಹೌದು, ಜನನಾಯಕ, ಜನಪ್ರತಿನಿಧಿ, ಹಾಲಿ ಪರಿಷತ್ ಸದಸ್ಯ PrakashHukkeri ತಾಳ್ಮೆ ಕಳೆದುಕೊಂಡ್ರು. ಸ್ಪರ್ಧೆಯಲ್ಲಿ ಭಾಗವಹಿಸೋಕೆ ಬಂದಿದ್ದ ವ್ಯಕ್ತಿಯೊಬ್ಬನ ಮೇಲೆ ಕೈ ಮಾಡಿದ್ರು. ಮಾತಾಡ್ತಾ ಇದ್ದಂತೆ ಕೋಪದಲ್ಲಿ ಕಪಾಳಕ್ಕೂ ಬಾರಿಸಿಬಿಟ್ರು. ಮಾತಿಗೆ ಮಾತು ಆಗ್ತಾ ಇತ್ತು. ಆ ವ್ಯಕ್ತಿ ಕೂಡ ಸುಮ್ಮನಿರ್ಲಿಲ್ಲ. ಯಾಕೆ ಸ್ವಾಮಿ, ಏನು ಸ್ವಾಮಿ ಅಂತ ಕೇಳ್ತಾನೇ ಇದ್ದ. ಈ ವೇಳೆ Prakash Hukkeriಯವರು ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿದ್ರೆ ಸರಿ ಹೋಗ್ತಿತ್ತೇನೋ. ಆದ್ರೆ ಅದ್ಯಾವ ಕೋಪವೋ ಅದ್ಯಾವ ಸಿಟ್ಟು ಫಟ್ ಅಂತ ಕಪಾಳಕ್ಕೆ ಹೊಡೆದೇ ಬಿಟ್ರು. ಸದ್ಯ ಈ ವಿಡಿಯೋ ವೈರಲ್ ಆಗಿದೆ. Prakash Hukkeriಯವರ ನಡೆಗೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಸಾರ್ವಜನಿಕ ಕಾರ್ಯಕ್ರಮದಲ್ಲಿ, ಅದು ತಮ್ಮದೇ ಕಾರ್ಯಕ್ರಮದಲ್ಲಿ ವ್ಯಕ್ತಿಯೊಬ್ಬನ ಮೇಲೆ ಕೈ ಮಾಡಿದ್ದು ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಆ ವೇದಿಕೆ ಮೇಲೆ ನಡೆದಿದ್ದೇನು? Prakash Hukkeriಯವರಿಂದ ಕಪಾಳಕ್ಕೆ ಹೊಡೆಸಿಕೊಂಡ ಆ ವ್ಯಕ್ತಿ ಯಾರು? ಆ ವ್ಯಕ್ತಿ ಮಾಡಿದ ತಪ್ಪಾದ್ರೂ ಏನು ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಲೇಟ್ ಆಗಿದ್ದನ್ನ ಪ್ರಶ್ನಿಸಿದ್ದಕ್ಕೆ. ಹೌದು, ಮಾರ್ಚ್ 5ರಂದು Prakash Hukkeriಯವರ ಹುಟ್ಟುಹಬ್ಬದ ಹಿನ್ನೆಲೆ ಚಿಕ್ಕೋಡಿ ತಾಲೂಕಿನ ಮಲ್ಲಿಕಾವಾಡ್ ಗ್ರಾಮದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಖಾಲಿ ಎತ್ತಿನ ಬಂಡಿ ಓಟದ ಸ್ಪರ್ಧೆ ಆಯೋಜಿಸಲಾಗಿತ್ತು.
maharashtra ದ ಜನರಿಗೂ ಇದರಲ್ಲಿ ಭಾಗವಹಿಸಲು ಆಹ್ವಾನ ನೀಡಲಾಗಿತ್ತು. ಅದರಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಜಮಾಯಿಸಿದ್ರು. ಈ ವೇಳೆ maharashtra ಮೂಲದ ಸಂಭಾಜಿ ಅನ್ನೋರು ಸ್ಪರ್ಧೆಗಾಗಿ ಎತ್ತಿನ ಬಂಡಿಯನ್ನ ತಂದಿದ್ರು. ಈ ಸಂದರ್ಭದಲ್ಲಿ ಸಮಯದ ವಿಚಾರಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಇದನ್ನ ಸಂಭಾಜಿ ಪ್ರಶ್ನಿಸಿದ್ದಾರೆ. ಆಯೋಜಕರ ಜೊತೆ ಸ್ವಲ್ಪ ಜೋರಾಗಿ ಮಾತನಾಡಿದ್ದಾರೆ. ಇದನ್ನ ಗಮನಿಸಿ PrakashHukkeri ಆತನನ್ನ ವೇದಿಕೆ ಮೇಲೆ ಕರೆದು ಆವಾಜ್ ಹಾಕಿದ್ದಾರೆ. ಆವಾಜ್ ಹಾಕೋದು ಮಾತ್ರವಲ್ಲ, ಕಾಲರ್ ಹಿಡಿದು ಅತಿರೇಕವಾಗಿ ವರ್ತಿಸಿದ್ದಾರೆ. ಇಷ್ಟಾಗಿದ್ರೆ ಸುಮ್ಮನೆ ಆಗ್ತಿತ್ತೇನೋ, ಆದ್ರೆ ಸಿಡಿಮಿಡಿಗೊಂಡ ಪರಿಷತ್ ಸದಸ್ಯರು ಚಟೀರಂತ ಕಪಾಳಕ್ಕೆ ಹೊಡೆದೇ ಬಿಟ್ಟಿದ್ದಾರೆ. PrakashHukkeri ಮತ್ತು ಆ ವ್ಯಕ್ತಿಯ ನಡುವೆ ಜೋರು ಮಾತುಕತೆ ನಡೀತಾ ಇದ್ದಾಗ ಕೆಲವರು ಅವರನ್ನ ನಿಯಂತ್ರಿಸಲು ಪ್ರಯತ್ನಿಸಿದ್ರು. ಆ ವ್ಯಕ್ತಿಯನ್ನ PrakashHukkeri ಅವರಿಂದ ತಪ್ಪಿಸಿ ಕೆಳಗೆ ಕರೆದುಕೊಂಡು ಬರಲು ಯತ್ನಿಸಿದ್ರು. ಆದ್ರೆ ಅಷ್ಟೊತ್ತಿಗೆ ಹುಕ್ಕೇರಿ ಮತ್ತು ಆ ವ್ಯಕ್ತಿ ನಡುವೆ ಮಾತಿನ ಚಕಮಕಿ ಜೋರಾಗಿ ಪರಿಷತ್ ಸದಸ್ಯರು ಕೈ ಮಾಡಿಯೇ ಬಿಟ್ರು. ಕೂಡಲೇ ಆ ವ್ಯಕ್ತಿಯನ್ನ ವೇದಿಕೆಯಿಂದ ಕೆಳಗೆ ಕರೆದುಕೊಂಡು ಬರಲಾಯಿತು. ಕೆಳಗೆ ಇಳಿತಾ ಇದ್ದಾಗಲೂ ಆ ವ್ಯಕ್ತಿಯ ಸಮಾಧಾನದಿಂದ ಮಾತನಾಡ್ತಲೇ ಹೋಗಿದ್ದು ವಿಡಿಯೋದಲ್ಲಿ ಸೆರೆಯಾಗಿದೆ. ಇದೊಂದೇ ಅಲ್ಲ, ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ಅಚಾತುರ್ಯ ನಡೆದಿದೆ. ರೇಸ್ನಲ್ಲಿದ್ದ ಎತ್ತಿನ ಬಂಡಿ ಜನರ ಮೇಲೆ ಹರಿದು ಬಿಟ್ಟಿದೆ. ಇದರಿಂದ ಜನರು ಚೆಲ್ಲಾಪಿಲ್ಲಿಯಾದ್ರೂ, ಕೆಲವರು ಗಾಯಗೊಂಡ್ರು ಕೂಡ. ಕಾರ್ಯಕ್ರಮಗಳಲ್ಲಿ ಏರುಪೇರಾಗೋದು ಸಹಜವೇ. ಆದ್ರೆ ಸಂಯಮ ಕಳೆದುಕೊಂಡ್ರೆ ಈ ರೀತಿ ಆಗ್ಬಿಡತ್ತೆ. ತಾಳ್ಮೆಯಿಂದ ವರ್ತಿಸಿದ್ರೆ ಎಲ್ಲದಕ್ಕೂ ಪರಿಹಾರವಿದೆ, ಎಲ್ಲವೂ ಸರಿ ಹೋಗತ್ತೆ. ಅದ್ಯಾಕೋ ಏನೋ ನಮ್ಮ ರಾಜಕಾರಣಿಗಳಿಗೆ ಇದು ಇನ್ನೂ ಅರ್ಥವಾಗಿಲ್ಲ. ಆಗುತ್ತೋ ಇಲ್ವೋ ಅದೂ ಗೊತ್ತಿಲ್ಲ.